ಒಂಬೈನೂರ ತೊಂಬತ್ತೊಂಬತ್ತು ಹೋಮ್ ಗ್ಯಾಜೆಟ್ ಇವರು ಅರ್ಪಿಸುವ ನಾಲ್ಕನೇ ತಿಂಗಳ ಬಂಪರ್ ಬಹುಮಾನಗಳು ಟಾಟಾ ಪಂಚ್ ಕಾರು ಒಬ್ಬ ಸದಸ್ಯರಿಗೆ ಹೋಂಡಾ ಶೈನ್ ಬೈಕು ಹತ್ತು ಸದಸ್ಯರಿಗೆ ಐವತ್ತು ಸಾವಿರ ನಗದು ಹತ್ತು ಸದಸ್ಯರಿಗೆ ಎರಡು ಗ್ರಾಮ್ ಗೋಲ್ಡ್ ರಿಂಗ್ ಮೂವತ್ತು ಸದಸ್ಯರಿಗೆ ನಲವತ್ತ್ಮೂರು ಎಲ್ ಇ ಡಿ ಟಿ ವಿ ಐವತ್ತು ಸದಸ್ಯರಿಗೆ ಲಕ್ಕಿ ಡ್ರಾ ವಿಜೇತರು ಟಾಟಾ ಪಂಚ್ ಕಾರ್ ವಿಜೇತರು ಪ್ರಜ್ವಲ್ ಗೌಡ ಎಂ ದೊಡ್ಡಮನಿ ಹಾವೇರಿ ಆಲದ ಕಟ್ಟಿ ಹೋಂಡಾ ಶೈನ್ ಬೈಕ್ ವಿಜೇತರು ಗಂಗಮ್ಮ ಬಿಜಿ ಮುಳಗುಂದ್ ಮಲ್ಲೇಶ್ ಪಿ ಗಳಗುಂದಿ ಮಂಜುನಾಥ್ ಮಸ್ತಗಿ ಹವನೂರ್ ಕರಿಯಪ್ಪ ಎಲ್ ಬಡಪಡೋರ್ ಹಾವೇರಿ ಶಂಕರಪ್ಪ ಹಾವೇರಿ ದೇವಿ ಹೊಸೂರ್ ಸುಧಾ ಖರ್ಜಗಿ ಮೋಟೆಬೆನ್ನೂರ್ ಸಿರಿಜಿ ಗಂಜಿ ಬೊಟ್ಟೂರ್ ಶಿವನಗೌಡ ನರಗುನ್ ಬಸವಣ್ಣಪ್ಪ ಹಾವೇರಿ ಸಂಗೂರ್ ಈರಣ್ಣ ಸಣ್ಣಮನಿ ದೇವಿ ಹೊಸೂರ್ ಐವತ್ತು ಸಾವಿರ ನಗದು ಬಹುಮಾನ ವಿಜೇತರು ನಾಗರಾಜ್ ಸಿ ಸುರಳಿಹಳ್ಳಿ ಹಾವೇರಿ ಬೆಳಗಳ ಪೇಟೆ ಮೊಹಮ್ಮದ್ ಜಾಫರ್ ಗಲ್ಲುಂಡಿ ಗುತ್ತಲ್ ಹಗರಿ ಹಗರಿಬೊಮ್ಮನಹಳ್ಳಿ ಆಕಾಶ್ ಕಲಾಲ್ ಕೊಪ್ಪಳ ಎನ್ಎಚ್ ಲಮಾಣಿ ಬಸಲಿಕಟ್ಟಿ ಕವಿತಾ ಬಿ ಬನ್ನಿ ಕೊಪ್ಪದ್ ರಾಣೆಬೆನ್ನೂರು ರತ್ನವಾಟಿ ನೆರೇಗಲ್ ಬೆಳಗಾಂಪೇಟೆ ರೂಪಾ ಕೆ ಮೂಕಯ್ಯನವರ್ ದೇವಗಿರಿ ಗೋವಿಂದ ಬೇವಿನಹಳ್ಳಿ ಬಳಸನೂರು ಎರಡು ಗ್ರಾಮ್ ಗೋಲ್ಡ್ ರಿಂಗ್ ವಿಜೇತರು ಬಾಬಾಜಾನ್ ಅತ್ತಿಗೇರಿ ಕರಬಸಪ್ಪ ಬಿಡಿ ಮೋಸನ್ ಕೋಮಾರಿ ಮಂಜುನಾಥ್ ಗಾಣಿಗೇರ್ ಪವಿತ್ರ ಪಿ ಮಡಿವಾಳರ್ ಸಂಜು ಪಿಕೆ ಭರತ್ ಆರ್ ಗಿರೀಶ್ ಪಾಟೀಲ್ ಕಾಜಾ ಸಾಬ್ ಮುಳಗುಂದ್ ಭಾಷಾ ಗೋಗಾಡಿ ನಿಖಿಯಾ ಪಾತಿಮಾ ಗಣೇಶ್ ಬಶೆಟ್ಟಿಯವರ್ ಬಸವರಾಜ್ ಎನ್ ಕೆ ಗುರಪ್ಪ ಬಂಡಿವಡ್ಡರ್ ಬಸವರಾಜ್ ಸಿ ಮಲ್ಕಣ್ಣವರ್ ಸೋಮಶೇಖರ್ ಜೆ ಸಿ ಎಸ್ ಸನ್ಮಾನಿ ರಿಯಾಜ್ ಅಂದಲಗಿ ವೀರೇಶ್ ಪೂಜಾರ್ ಭಕ್ತಿ ಎಂ ಎಸ್ ಚಂದನ್ ಲಿಂಗಳಳ್ಳಿ ಅರ್ಪಿತಾ ಬಿ ಬಂಕಾಪುರ್ ಲಕ್ಷ್ಮೀ ಗೌರಿ ಶರಣಪ್ಪ ನೆಗಳೂರು ಮಂಜುಳಾ ಸಿಗಲಿ ಯುವರಾಜ್ ಕೊಟ್ಟೂರ್ ಚನ್ನಪ್ಪ ಬೆಂಗುಲ್ ಆರಾಧನಾ ಜಿ ಹರಿಹರ್ ಎಲ್ಇಡಿ ಟಿವಿ ವಿಜೇತರು ಶರಣಪ್ಪ ಭಜಂತ್ರಿ ವೆಂಕಟೇಶ್ ಕೆ ಗೌಡಗೇರಿ ತೋಷಿಪ್ ಹುಡ್ಡರ್ ಬಶೀರ್ ಖಾನ್ ಹೋಳಿಗೊಪ್ಪಿ ಸಿದ್ದು ದುರ್ಗಣ್ಣನವರು ಅಲ್ಲಾ ಬಕ್ಷ್ ಮೌರ್ಯ ಕುಲಕರ್ಣಿ ರಾಜೇಂದ್ರ ಹೊಸಗೌಡ್ರು ಗಣೇಶ್ ಎಕೆ ಅರ್ಜುನ್ ಬಿ ಮಂಜುಳಾ ಲಮಾಣಿ ಚಂದನ್ ದೊಡ್ಡಮನಿ ನಂದಾ ದೊಡ್ಡಮನಿ ಸುಬ್ರಹ್ಮಣ್ಯ ಎಸ್ ಅಶೋಕ್ ಮುತ್ತಗಿ ವಿನಾಯಕ್ ಎಸ್ ವಿ ಹರೀಶ್ ಪುನೀತ್ ಸಿಯು ಸಚಿನ್ ಬಿ ಗುಡಗಿ ಅಕ್ಷತಾ ವಿ ರುದ್ರೇಶ್ ಜಿ ತಾವರಗಿ ನೇತ್ರ ಎಸ್ ಪಾಟೀಲ್ ಎಂ ಎಂ ಮಾಗಡಿ ಗಂಗಾಧರ್ ಕೆ ಕುಮಾರ್ಡಿ ಎಸ್ ಮಲ್ಲಿಕಾರ್ಜುನ್ ಎಂ ಅನುಶ್ರೀ ಗಂಗಾಧರ್ ಕೆ ಹರ್ಷಿತ್ ಗುತ್ತಲ್ ಬಸವನಗೌಡ ಪಾಟೀಲ್ ಶ್ರುತಿ ಜೆ ಐಶ್ವರ್ಯ ಎ ಕೆ ದಯಾನಂದ್ ಕೆ ಅರವಿಂದ್ ಗಾಯಕ್ವಾಡ್ ಡಿಯಾಜ್ ಫಟಾಣ್ ಕೃಷ್ಣ ಬೆಳಗೇರಿ ಬಸವರಾಜ್ ಎನ್ ಸಂಗಟಿಯವರು ವಿನಯ್ ಫಲನ್ಕರ್ ವರ್ಷಾ ಜೆ ಗಣೇಶ್ ಕಡತಿ ಬಾಬಣ್ಣ ಅಂಚಿನ್ ಶಿವಪ್ರಸಾದ್ ಬೆಲ್ಲದ್ ಮಂಜುನಾಥ್ ಎಲ್ ಕಾಗಿನಲೆ ವೈಎಸ್ ಹೆಸರಟ್ಟಿನಂ वेदांत आर अगडी, भाग्या के हेच मंजप्पा सी रोहित एस हेरूर रमेश पूजार मुस्ताक सवनूर, कुमार डीएस, मकजुन एम अनुश्री